ಅರಸು ದಾಖಲೆ ಮುರಿದ ಸಿದ್ದು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೇತನ್ ಕುಮಾರ್, ನಮ್ಮ ಜೊತೆ ಇದ್ದಾರೆ ಬರ್ಗೂರ್ ಅರ್ಷದ್. ಅರ್ಷದ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ, ನಮಸ್ಕಾರ.
ಸೊ ದೇವರಾಜ್ ಅರಸು ಹಿಂದುಳಿದಿರತಕ್ಕಂಥ ಒಬ್ಬ ರಾಜ್ಯದ ಮುಖ್ಯಮಂತ್ರಿ. ಅಂತಹ ದಾಖಲೆಯನ್ನು ಬಹುಶಃ ಸಿದ್ದರಾಮಯ್ಯನವರು ನಿನ್ನೆ 7 ವರ್ಷ 240 ದಿನಗಳನ್ನು ಪೂರೈಸೋದ್ರ ಮುಖಾಂತರ ಆ ದಾಖಲೆಯನ್ನು ಸರಿಗಟ್ಟಿದ್ದಾರೆ. ಬಹುಶಃ ನಾವೇನು ಗಮನಿಸಬೇಕು ವರ್ಷದಂದರೆ, ಸಿದ್ದರಾಮಯ್ಯನವರು ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಹಿಂದುಳಿದ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ರಾಜಕಾರಣಿ. ಸಿದ್ದರಾಮನ ಹುಂಡಿಯಿಂದ ರಾಜಕಾರಣವನ್ನು ಪ್ರಾರಂಭ ಮಾಡಿ ರಾಜ್ಯದಲ್ಲೇ ಸಂಚಲನವನ್ನು ಮೂಡಿಸ್ತಕ್ಕಂಥ ರಾಜಕಾರಣಕ್ಕೆ ಬೆಳೆದವರು ಬಹುಶಃ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು 7 ವರ್ಷ 240 ದಿನಗಳ ಕಾಲ ಮುಖ್ಯಮಂತ್ರಿ ಆಗಿದ್ದಾರೆ ಅಂದರೆ ಅದು ಅಷ್ಟು ಸುಲಭವಾದ ಮಾತಲ್ಲ. ಯಾಕೆಂದರೆ ಅವ್ರ ಜೊತೆ ಘಟಾನುಘಟಿಗಳು ನಾಯಕರು ಸೆಣಸಾಡಿದ್ರು. ದೇವೇಗೌಡರ ಜೊತೆ ರಾಜಕಾರಣ ಜೀವನವನ್ನು ಪ್ರಾರಂಭಿಸಿ ಅವ್ರ ಜೊತೆ ಉಪಮುಖ್ಯಮಂತ್ರಿ ಆದರು, ಮುಖ್ಯಮಂತ್ರಿ ಮಾಡಲಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಅಂತಾರೆ. ಅಲ್ಲಿಂದ ಸಿದ್ದರಾಮಯ್ಯನ ರಾಜಕಾರಣ ಸ್ಟಾರ್ಟ್ ಆಗಿ ಇವತ್ತು ಬಹುಶಃ 2 ವಿಪಕ್ಷ ನಾಯಕನ ಹುದ್ದೆಯನ್ನು ಅಲಂಕರಿಸ್ತಾರೆ ಮತ್ತು 2 ಬಾರಿ CM ಆಗ್ತಾರೆ. ಹೇಗೆ ಅನಿಸ್ತದೆ ದರ್ಶನ್ ಈ ಜೀವನ ಸಿದ್ದರಾಮಯ್ಯನವ್ರದ್ದು ಅಂತ?
ಸಿದ್ದರಾಮಯ್ಯ ಅವರು ಹಿಂದುಳಿದ ನಾಯಕ ಅನ್ನೋದ್ರಲ್ಲಿ ನೋ ಡೌಟ್.
ಎಸ್,
ಯಾಕಂದರೆ ಅಹಿಂದ ಒಕ್ಕೂಟವನ್ನು ಕಟ್ಟಿದಂಥವ್ರು, JDS ಅಲ್ಲಿ ಉಪಮುಖ್ಯಮಂತ್ರಿಯಾಗಿ, ಹಣಕಾಸು ಸಚಿವರಾಗಿ ಸಾಕಷ್ಟು ಬಜೆಟನ್ನು ಮಂಡಿಸಿದಂಥ ಏಕೈಕ ಮುಖ್ಯಮಂತ್ರಿ ಅಂತಲೂ ಹೇಳ್ಬೋದು ಸಿದ್ದರಾಮಯ್ಯ ಅವ್ರನ್ನ.
ಓಕೆ, ಹೌದು, ಎಸ್ ಎಸ್, ಹೌದು,
ಸೊ ಈಗ ದೇವರಾಜ್ ಅರಸು ಅವರು ಮಾಡಿರುವಂಥ ಕೆಲಸ ಕಾರ್ಯಗಳನ್ನ ನಾವು ನೆನಪಿಸ್ಕೊಳ್ತಾ ಹೋದರೆ, ಸಾಮಾನ್ಯ ಕುಟುಂಬಗಳಿಗೆ, ಅಂದರೆ ಹಿಂದುಳಿದ ವರ್ಗದ ಸಾಮಾನ್ಯ ಕುಟುಂಬಗಳಿಗೆ ನ್ಯಾಯ ಕೊಡಿಸುವಂತಹ ಕೆಲಸವನ್ನು ಮಾಡಿದಂಥವ್ರು, ಜನರ ನಾಡಿ ಮಿಡಿತವನ್ನು ಅರ್ಥ ಮಾಡಿಕೊಂಡು ಒಂದು ಮುಖ್ಯಮಂತ್ರಿ ಹುದ್ದೆಯನ್ನು ನಿಭಾಯಿಸಿದಂಥವ್ರು.
ಎಸ್, ಓಕೆ,
ಸೊ ದೇವರಾಜ್ ಅರಸು ಅವ್ರಿಗೆ ಇಂದಿರಾ ಗಾಂಧಿ ಕುಟುಂಬದಿಂದ ಸಾಕಷ್ಟು ನಂಟಿತ್ತು ಆ ಸಂದರ್ಭದಲ್ಲಿ.
ಎಸ್,
ನೋಡಿ, ಆಗ ಹೈಕಮಾಂಡ್ನ ಒಂದು ಆಶೀರ್ವಾದ, ಜನರ ಒಂದು ಬೆಂಬಲ ಇದ್ದಂಥ ಸಂದರ್ಭದಲ್ಲಿ ಹಾಗೆ ಆಗಿನ ಕಾಲದಲ್ಲಿ 7 ವರ್ಷಕ್ಕಿಂತ ಹೆಚ್ಚು ಪೂರೈಸಿ ಒಂದು ಟಾಪ್ ಲಿಸ್ಟಲ್ಲಿ ದೇವರಾಜ್ ಅರಸು ಅವರಿದ್ದರು.
ಓಕೆ,
ಸೊ ಈಗ ಅದೇ ಸಿಚುವೇಶನ್ನು ಅಂದರೆ ಈಗ ನೋಡ್ಬೋದು, ಅಹಿಂದ ಒಕ್ಕೂಟವನ್ನು ಕಟ್ಟಿದಂಥ ಸಿದ್ದರಾಮಯ್ಯನವರು ಈಗ ಅವರ ಒಂದು ದಾಖಲೆಯನ್ನು ಸರಿಗಟ್ಟಿದ್ದಾರೆ.
ಓಕೆ.
ಸೊ ಇದನ್ನು ಸಿದ್ದರಾಮಯ್ಯವರು ಕೂಡ ಸಮರ್ಥಿಸ್ಕೊಂತಾರೆ.
ನಾವು ಹ್ಞೂ ಹ್ಞೂ
ಅವರು ಕೂಡ ನೋಡಿ, ಅಹಿಂದ ವರ್ಗವನ್ನು ಉತ್ತೇಜನ ಕೊಡೋಕ್ಕೆ ಸಾಕಷ್ಟು ಬಡ ಕುಟುಂಬದಲ್ಲಿ ಇವರು ಕೂಡ ಹುಟ್ಟಿ ಬಂದಿರೋಂಥವ್ರು.
ಎಸ್ ಎಸ್,
ಸೊ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ ನೋಡಿ, ಇಬ್ಬರು ಅಹಿಂದ ನಾಯಕರು, ಒಂದು ಮೈಸೂರು ಮಹಾರಾಜರ ಸಂಸ್ಥಾನ ಇರುವಂತಹ ಜಿಲ್ಲೆಯವರು, ಮೈಸೂರು ಜಿಲ್ಲೆಯವರು ಕೂಡ ಇಬ್ಬರು, ಒಂದು ಕಾಕತಾಳೀಯ ಅಂತಲೇ ಹೇಳ್ಬೋದು.
ಇಬ್ಬರು ಕೂಡ ಎಸ್, ಓಕೆ. ನಾವು ಇನ್ನೊಂದು ಗಮನಿಸ್ಬೇಕಾಗಿರೋದು ವರ್ಷ, ಸಿದ್ದರಾಮಯ್ಯನವರು ರಾಜಕಾರಣಕ್ಕೆ ಪ್ರಾರಂಭ ಮಾಡ್ತಾರೆ. ಆದರೆ ದೇವರಾಜು ಅರಸು ಕಾಲದಲ್ಲಿ ರಾಜಕಾರಣ ಇದ್ದಿದ್ದಕ್ಕೂ ಸಿದ್ದರಾಮಯ್ಯನವರ ಕಾಲದಲ್ಲಿ ರಾಜಕಾರಣ ಮಾಡೋದಕ್ಕೂ ಬಹಳ ವ್ಯತ್ಯಾಸ ಇದೆ. ದೇವರಾಜು ಅರಸವರು ರಾಜಕಾರಣ ಮಾಡೋ ಸಂದರ್ಭದಲ್ಲಿ ಜನಗಳು ದೇಣಿಗೆ ನೀಡಿ ರಾಜಕಾರಣವನ್ನು ಮಾಡಿ ಗೆಲ್ಲಿಸ್ಕೊಟ್ಟವ್ರು. ಆದರೆ ಸಿದ್ದರಾಮಯ್ಯನವ್ರ ರಾಜಕಾರಣ ಆಗಲ್ಲ. ದುಡ್ಡಿನ ರಾಜಕಾರಣದಲ್ಲಿ ಸಿದ್ದರಾಮಯ್ಯನವರು ಬದುಕನ್ನು ಕಟ್ಕೊಂಡವರು. ಬಹುಶಃ ನಾವು ಕಂಪೇರ್ ಮಾಡೋಕ್ಕೆ ಹೋಗಲೇಬಾರ್ದು. ದೇವರಾಜ ಅರಸು ಅರಸು ಕುಟುಂಬದಲ್ಲಿ ಇವಾಗ ಸಿದ್ದರಾಮಯ್ಯನವರು ಕುರುಬ ಜನಾಂಗದಲ್ಲಿ ಹುಟ್ಟುತ್ತವರು. ಬಹುಶಃ ಇಡೀ ರಾಜ್ಯದಲ್ಲಿ ಕುರುಬ ಸಮುದಾಯ ಅತಿ ಹೆಚ್ಚುವಾಗಿ ದಟ್ಟವಾಗಿದೆ. ಸಿದ್ದರಾಮಯ್ಯನವ್ರ ಸಮುದಾಯ ಇದೆಯಪ್ಪ ಅಂತ ಹೇಳ್ಬೋದು. ಆದರೆ ಅರಸು ಕುಟುಂಬ ಇದೆಯಲ್ಲ, ಅಷ್ಟು ಅತಿ ಹೆಚ್ಚುವಾಗಿ ರಾಜ್ಯದಲ್ಲಿ ಇರಲಿಲ್ಲ. ಒಂದು ಲೆಕ್ಕದಲ್ಲಿ ಸಿದ್ದರಾಮಯ್ಯನವರ ರಾಜಕಾರಣ ಜೀವನನೇ ಬೇರೆ, ದೇವರಾಜ ಅರಸು ರಾಜಕಾರಣನೇ ಬೇರೆ, ಹಿಂದುಳಿದವರು ಆಗಿರ್ಬೋದು. ಹಾಗಾಗಿ ಇದನ್ನು ಗಮನಿಸಬೇಕು. ಎರಡನೇದು, ದೇವರಾಜ ಅರಸು ಅವರು 7 ವರ್ಷ 239 ದಿನ, ಅದನ್ನು ಸಿದ್ದರಾಮಯ್ಯನವರು 7 ವರ್ಷ 240 ದಿನ, ಅದರ ಹಿಂದೆ ನಿಜಲಿಂಗಪ್ಪನವರು, ಅದರಿಂದ ರಾಮಕೃಷ್ಣ ಹೆಗಡೆ, ಅದರಿಂದ ಯಡಿಯೂರಪ್ಪನವರು. ಸೊ ಹೀಗಾಗಿ ಘಟಾನುಘಟಿ ರಾಜಕಾರಣಿಗಳು ಸೇರ್ತಾ ಬರ್ತಾರೆ. ನಾವು ದೇಶದಲ್ಲಿ ರಾಜಕಾರಣದ ಮುಖ್ಯಮಂತ್ರಿಗಳು ಯಾರ್ಯಾರು ಸಂದರ್ಭದಲ್ಲಿ ಆದರೂ ಎಷ್ಟು ದಿನಗಳಾದರೂ ಅಂತ ನೋಡ್ತಾ ಹೋದಾಗ, ಬಿಹಾರದ ಮುಖ್ಯಮಂತ್ರಿ ಸದ್ಯದಲ್ಲಿ ನಿತೀಶ್ ಕುಮಾರ್ ಇದ್ದಾರೆ, ನಿನಗೆ ಗೊತ್ತಿರೋ ಹಾಗೆ 19 ವರ್ಷ ಮುಖ್ಯಮಂತ್ರಿಯಾಗಿ ಆಳ್ವಿಕೆ ಮಾಡಿದ್ದಾರೆ. ಮತ್ತು ಅನೇಕ ರಾಜಕಾರಣಿಗಳು ಮುಖ್ಯಮಂತ್ರಿಯಾಗಿ 20-21 ವರ್ಷ ತನಕ ರಾಜಕಾರಣ ಮಾಡಿದ್ದಾರೆ. ಆದರೆ 7 ವರ್ಷ 240 ದಿನ ಸಿದ್ದರಾಮಯ್ಯನವರು ರಾಜಕಾರಣ ಮುಖ್ಯಮಂತ್ರಿ ಆಗಿದ್ದಾರೆ. ನಾವು ಇದನ್ನು ಯಾಕೆ ಬಿಂಬಿಸ್ತಾ ಇದ್ದೀವಿ, ಎತ್ತಿಡಿತಾ ಇದ್ದೀವಿ ಅಂದರೆ, ಕರ್ನಾಟಕ ರಾಜಕಾರಣ ಬೇರೆ, ಬಟ್ ಹೊರಗಿನ ರಾಜಕಾರಣನೇ ಬೇರೆ.
ಬಹಳಷ್ಟು ದಿನಗಳ ಕಾಲ ದೀರ್ಘಾವಧಿ ಲಾಂಗ್ ಟರ್ಮ್ ಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸಿದವರು ದೇವರಾಜ್ ಅರಸು ಅವರು.
ಎಸ್, ಅದು
ಸೊ ಇಲ್ಲಿವರೆಗೂ ಕೂಡ, ಅಂದರೆ ನಿನ್ನೆವರೆಗೂ ಕೂಡ ಅವರ ಹೆಸರೇ ಟಾಪ್ ಲಿಸ್ಟಲ್ಲಿತ್ತು.
ಟಾಪಲ್ಲಿತ್ತು. ಎಸ್
ಸೊ ಈಗ ಸಿದ್ದರಾಮಯ್ಯ ಅವರು ಬಂದಿರುವಂಥದ್ದು.
ಎಸ್
ಸಿದ್ದರಾಮಯ್ಯ ಅವರಿಗೆ ಒಂದು ರಾಜಕೀಯದ ಶಕ್ತಿ ಅಂತ ಏನಪ್ಪ ಹೇಳ್ಬೋದು ಅಂತಂದರೆ, ದೇವೇಗೌಡ ಅವರ ಗರಡಿಯಲ್ಲಿ ಬೆಳೆದಂಥವ್ರು.
ಎಸ್, ಹೌದು.
ಆ ಒಂದು ವಯಸ್ಸಲ್ಲಿ ಉಪಮುಖ್ಯಮಂತ್ರಿ ಆಗ್ತಾರೆ, ಹಣಕಾಸು ಸಚಿವರಾಗ್ತಾರೆ.
ಎಸ್
ಇಂಥ ಸಾಕಷ್ಟು ಅನುಭವಗಳನ್ನ ಪಡೆದಿರೋಂತಹವರು ಆಗಿನ ರಾಜಕೀಯ ಪರಿಸ್ಥಿತಿಗೆ ಇವರು ಜನತಾದಳವನ್ನು ಬಿಟ್ಟು ಕಾಂಗ್ರೆಸ್ ಸೇರ್ಪಡೆ ಆದಾಗ ಸೋನಿಯಾ ಗಾಂಧಿ ನೇತೃತ್ವದಲ್ಲಿ ಇವರು ಕಾಂಗ್ರೆಸ್ಗೆ ಒಂದು ಪ್ರಬಲವಾದ ನಾಯಕರಾಗಿ ಬಿಂಬಿಸ್ಕೊಳ್ತಾ ಹೋಗ್ತಾರೆ.
ಎಸ್ ಎಸ್, ಹೌದು ಹೌದು.
ಸೊ ಆ ನಾಯಕತ್ವನೇ ಇಲ್ಲಿವರೆಗೂ ಕೂಡ ಸಿದ್ದರಾಮಯ್ಯನವರ ಚರ್ಚೆ ಕಾಂಗ್ರೆಸ್ನಲ್ಲಿರುವಂಥದ್ದು.
ಇನ್ನೊಂದು ಗಮನಿಸ್ಬೇಕು ವರ್ಷ, JDS ಪಕ್ಷ ಮೂಲತಃ ಕಾಂಗ್ರೆಸ್ ಪಕ್ಷ ಅಲ್ಲ ಸಿದ್ದರಾಮಯ್ಯನವ್ರು ನೀನು ಹೇಳ್ದಾಗೆ JDSನಿಂದ ಬಂದು ವಲಸಿಗರಾಗಿ ವಿರೋಧ ಪಕ್ಷದ ನಾಯಕರಾಗಿ ಮುಖ್ಯಮಂತ್ರಿ ಆಗಬೇಕು ಅಂದರೆ ಸುಮ್ಮನೆ ಅಲ್ಲ. ಯಾಕೆಂದರೆ ಇನ್ನೊಂದು, ಸಿದ್ದರಾಮಯ್ಯನವರು JDS ಪಕ್ಷವನ್ನು ಬಿಟ್ಟು ಬಂದಾಗ ಜನಾರ್ದನ್ ರೆಡ್ಡಿ ವಿರುದ್ಧ ಬಳ್ಳಾರಿಗೆ ಪಾದಯಾತ್ರೆ ಮಾಡ್ತಾರೆ.
ತೊಡೆ ತಟ್ತಾರೆ.
ತೊಡೆ ತಟ್ಟಿ ಸದನದಲ್ಲಿ ಹೇಳ್ತಾರೆ, ನಾವು ಬಳ್ಳಾರಿಗೆ ಪಾದಯಾತ್ರೆ ಮಾಡ್ತೇವೆ ಅಂತ. ಸೊ ಅದರಂತೆ ಪಾದಯಾತ್ರೆ ಮಾಡಿ ಸಿದ್ದರಾಮಯ್ಯನವರು ರಾಜಕಾರಣ ಜೀವನವನ್ನು ಬದಲಿಸ್ಕೊಳ್ತಾರೆ. ಆಗ ಗೊತ್ತಾಗ್ತದೆ ಇಂದಿರಾ ಗಾಂಧಿಯವ್ರಿಗೆ, ಹೈಕಮಾಂಡ್ಗೆ, ಇಲ್ಲಪ್ಪ ಸಿದ್ದರಾಮಯ್ಯನವರು ಭಾಳ ಹಿಂದುಳಿದ ಜಾತಿಯವರು, ಅಹಿಂದ ನಾಯಕ, ಅವರಿಗೆ ಯಾಕೆ ದೇವೇಗೌಡರು ಸಿದ್ದರಾಮಯ್ಯನವರ ಪಕ್ಷದಿಂದ ಹೊರ ಇಟ್ಟರು ಅಂದರೆ, JDS ಪಕ್ಷದಲ್ಲೇ ಇಟ್ಕೊಂಡು ಸಿದ್ದರಾಮಯ್ಯನವರು ಅಹಿಂದ ಸಮಾವೇಶನ ನಡೆಸ್ತಾರೆ. ಆಗ ದೇವೇಗೌಡರು ಒಂದು ಮಾತು ಹೇಳ್ತಾರೆ, ನೀನು ನಮ್ಮ ಪಕ್ಷದಲ್ಲೇ ಇಟ್ಕೊಂಡು JDS flag ಮೇಲೆ ಅಹಿಂದ ಸಮಾವೇಶ ಮಾಡು ಅಂತ. ಆಗ ಸಿದ್ದರಾಮಯ್ಯನವರು ನಿರಾಕರಿಸ್ತಾರೆ. ಹಾಗಾಗಿ ಪಕ್ಷವನ್ನು ತ್ಯಜಿಸಬೇಕಾಗದೆ ಉಚ್ಚಾಟನೆ ಮಾಡ್ತಾರೆ ದೇವೇಗೌಡರು.
ಅದೇ ನಾನು ಹೇಳ್ತಾ ಇದ್ದೀನಲ್ಲ, ಆಗಿನ ರಾಜಕೀಯ ಪರಿಸ್ಥಿತಿಗೆ, ಸನ್ನಿವೇಶಕ್ಕೆ ಬದಲಾಗಿ ಆ ವಾತಾವರಣಕ್ಕೆ ಇವರು ಹೊರ ಬರ್ತಾರೆ.
ಎಸ್ ಹ್ಞೂ ಹ್ಞೂ
ಹೊರ ಬಂದಂಥ ಸಂದರ್ಭದಲ್ಲಿ ಈ ಒಂದು ಇತಿಹಾಸನ ಬ್ರೇಕ್ ಮಾಡೋಕ್ಕೆ ಒಂದು ಅವಕಾಶ ಸಿದ್ದರಾಮಯ್ಯ ಅವ್ರಿಗೆ ಸಿಗ್ತಾರೆ.
ಎಸ್
ಸೊ ಇವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ತೀರಾ ಬಡ ಕುಟುಂಬದಲ್ಲಿ ಹುಟ್ಟಿದಂಥವ್ರು ಇವರು, ರೈತರ ಕುಟುಂಬ ಇವರು.
ಹ್ಞೂ ಎಸ್
ಈಗಲೂ ಅವರ ಬ್ರದರ್ಸ್ ಎಲ್ಲ ಗೇಮೆ ಮಾಡಿಕೊಂಡೇ ಬದುಕ್ತಾ ಇರುವಂಥದ್ದು.
ಎಸ್ ಎಸ್ ಎಸ್
ಸೊ ಇವ್ರಿಗೆ ಬಡವರ ಪರ ಕಾಳಜಿ ಇರೋದ್ರಿಂದ ಅನ್ನಭಾಗ್ಯ ಅನ್ನೋ ಒಂದು ಮಹತ್ವವಾದಂಥ ಯೋಜನೆ ಜಾರಿಗೆ ಮಾಡುವಂಥದ್ದು.
ಹ್ಞೂ ಹ್ಞೂ
ಸೊ ಇವೆಲ್ಲನೂ ಕೂಡ ಸಿದ್ದರಾಮಯ್ಯ ಅವರ ಆಡಳಿತದಲ್ಲಿ ಬರ್ತಾ ಇರುವಂಥದ್ದು. ಒಂದು ಮಾತು, ಅಂತಹ ಒಬ್ಬ ದೊಡ್ಡ ನಾಯಕ ಮೊನ್ನೆ ಒಂದು ಮಾಧ್ಯಮದ ಮುಂದೆ ಹೇಳ್ತಾರೆ,
ಸೊ ಹ್ಞೂ
ಸಚಿನ್ ತೆಂಡೂಲ್ಕರ್ ರೆಕಾರ್ಡ್ನ ವಿರಾಟ್ ಕೊಹ್ಲಿ ಅವರು ಬ್ರೇಕ್ ಮಾಡ್ತಾರೆ.
ವಿರಾಟ್ ಕೊಹ್ಲಿ. ಎಸ್,
ಈಗ ಅದು ಹಾಗೇ ನಿಲ್ಲಲ್ಲ, ಮುಂದೆ ವಿರಾಟ್ ಕೊಹ್ಲಿ ಅವ್ರ ರೆಕಾರ್ಡು ಬ್ರೇಕ್ ಮಾಡ್ಬೋದು, ನನ್ನ ಒಂದು ರೆಕಾರ್ಡು ಬ್ರೇಕ್ ಮಾಡ್ಬೋದು.
ಹೌದು ಅಂತ. ಹೌದು ಹೌದು
ಸೊ ಆ ಥರ ಒಬ್ಬ ಅಂದರೆ ಇಡೀ ಕರ್ನಾಟಕ ರಾಜ್ಯದ ಎಲ್ಲರೂ ಕೂಡ ಇಷ್ಟಪಡುವಂಥ ನಾಯಕ ಕಾಂಗ್ರೆಸ್ಸಲ್ಲಿ ಬಂದಾಗ ಆಗ್ಬೋದು, 10 ವರ್ಷ ಆಡಳಿತನೂ ಮಾಡ್ಬೋದು, 15 ವರ್ಷನೂ ಮಾಡ್ಬೋದು.
ಹೌದು ಹ್ಞೂ ಎಸ್ ಎಸ್ ಹೌದು. ಸೊ ಹಾಗಾಗಿ ಇನ್ನೊಂದು ಸಿದ್ದರಾಮಯ್ಯನವ್ರಿಗೆ ಅಹಿಂದ ಅನ್ನೋದಿದೆಯಲ್ಲ, that is the vote bank.
ಹೌದು.
ಯಾಕೆಂದರೆ ಒಕ್ಕಲಿಗರು, ಲಿಂಗಾಯತರು ರಾಜಕಾರಣ ಮಾಡೋದು, ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗೋದು ಅನಿವಾರ್ಯ. ಯಾಕೆಂದರೆ ಬಹು ಹೆಚ್ಚಾಗಿ ಸಮುದಾಯ ಇದೆ, ಏನೋ ಸಮುದಾಯದ ಮೇಲೆ ಜಾತಿ ಮೇಲೆ ರಾಜಕಾರಣ ಮಾಡ್ಬೋದು. ಬಟ್ ಸಿದ್ದರಾಮಯ್ಯನವ್ರಿಗೆ ಏನು ಲಾಭ ಅಂದರೆ, ಅಹಿಂದ ಅಂತ ಇಟ್ಕೊಂಡ್ರೆ ಕುರುಬರು ಸೇರ್ತಾರೆ, ನಾಯಕರು ಸೇರ್ತಾರೆ, SC ಜನಾಂಗ ಸೇರುತ್ತೆ, ಗೊಲ್ಲರು ಸೇರ್ತಾರೆ, ಇವರೆಲ್ಲರೂ ಕೂಡ ಒಗ್ಗಟ್ಟಾಗಿ ಸಿದ್ದರಾಮಯ್ಯನವ್ರು ತೆಗೆದುಕೊಂಡ್ರು. ಸೊ JDS ಬಿಟ್ಟಾದಮೇಲೆ ಜನಾರ್ದನ್ ರೆಡ್ಡಿ ವಿರುದ್ಧ ಪಾದಯಾತ್ರೆ ಮಾಡ್ತಾರೆ, ಒಂದು ಪ್ಲಸ್ ಪಾಯಿಂಟ್. ಮುಖ್ಯಮಂತ್ರಿ ಆಗ್ತಾರೆ 13ರಲ್ಲಿ, 18ರಲ್ಲಿ ಇಳಿತಾರೆ. ಆ ಸಂದರ್ಭದಲ್ಲಿ ಮತ್ತೆ 23ಕ್ಕೆ ಸರ್ಕಾರ ಬಂದರೆ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಸಂದರ್ಭದಲ್ಲಿ DK Shivakumar ಜೊತೆಗಿರ್ತಾರೆ. ಆ ಸಂದರ್ಭದಲ್ಲಿ ದಾವಣಗೆರೆಯಲ್ಲಿ, ಬೆಣ್ಣಿನಗರಿ ದಾವಣಗೆರೆಯಲ್ಲಿ ಸಿದ್ದರಾಮೋತ್ಸವ ಮಾಡ್ತಾರೆ, ಮತ್ತೆ ಶಕ್ತಿ ಪ್ರದರ್ಶನ ಮಾಡ್ತಾರೆ, ಮತ್ತೆ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ.
ಈಗ ನೋಡಿ, ಆಗ ಮೇಲ್ವರ್ಗದ ಜನಾಂಗದ ಪ್ರಬಲ ನಾಯಕರು ಇದ್ದಂಥ ಸಂದರ್ಭದಲ್ಲಿ ಹಿಂದುಳಿದ ನಾಯಕ ಇಷ್ಟೊಂದು ರೀಡ್ ಮಾಡ್ತಾರೆ ಅಂತಂದರೆ ಈ ಒಂದು ಅಹಿಂದ, ಈ ಅಲ್ಪಸಂಖ್ಯಾತರು,
ಸೊ ಎಸ್ ಎಸ್ ಹೌದು,
ಇವರೇ ಅವರಿಗೆ ಶಕ್ತಿ ತುಂಬಿರುವಂಥದ್ದು.
ಶಕ್ತಿ ತುಂಬ. ಎಸ್ ಎಸ್
ಸೊ ತುಂಬಿದಾಗ ಈ ಥರ ಒಂದು ನಾಯಕತ್ವ ಬಂದಿದೆ.
ಎಸ್
ಅದೇ ರೀತಿಯಲ್ಲಿ ನೋಡಿ, ಈಗ ಸಿದ್ದರಾಮಯ್ಯವ್ರಿಗೂ ಕೂಡ ಅಹಿಂದ ನಾಯಕ ಅನ್ನೋ ಒಂದು ಟ್ರೆಂಡ್ ಮೇಲೆ ಅವ್ರಿಗೆ ಒಂದು ನಾಯಕತ್ವ ಬಂದಿದ್ದು ಈ ರಾಜ್ಯದಲ್ಲಿ.
ಹ್ಞೂ ಹ್ಞೂ ಎಸ್ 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 ಎಸ್
ಒಂದು ಸಮಾವೇಶ ಮಾಡ್ತಾರೆ, ಎಲ್ಲಿ ನಾವು ಡೌನ್ ಆಗ್ತಾ ಇದ್ದೀವಿ ಅನ್ನೋ ಟೈಮಲ್ಲಿ ಅಹಿಂದ ಸಮಾವೇಶ ಮಾಡಿಬಿಡ್ತಾರೆ.
ಅಹಿಂದ ಇಟ್ಕೊಂಡು. ಹೌದು.
ಸೊ ಅದು ಇವ್ರಿಗೆ ಪ್ಲಸ್ ಆಯಿತು.
ಇನ್ನೊಂದು ಸಿದ್ದರಾಮಯ್ಯನವ್ರನ್ನ ಹೊಗಳತಕ್ಕಂಥ ಗುಣ ಏನಂದರೆ, ಅವ್ರ ಭಾಷಣ ಶೈಲಿ ಇದೆಯಲ್ಲ, ಎಲ್ರಿಗೂ ಕೂಡ ಬರಲ್ಲ. ಸೊ ಬಹುಶಃ ನಾನು ನೋಡಿರೋ ಮಟ್ಟಿಗೆ ಇಡೀ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ರಾಜಕಾರಣಿಗಳ ಭಾಷಣ ಅಂದರೆ ಜನ ಕೇಕು ಸಿಲೆ ಹೊಡೆಯೋದಂದರೆ ಒಂದು CM Ibrahim ಹಾಸ್ಯವಾಗಿ ಮಾತನಾಡ್ತಾರೆ, ಖುಷಿ ಪಡ್ತಾರೆ. ಮತ್ತೊಬ್ಬ ರಾಜಕಾರಣಿ ಅಂದರೆ ಸಿದ್ದರಾಮಯ್ಯನವರು. ಅವರು ಜನಗಳನ್ನ, ರಾಜಕಾರಣಿಗಳನ್ನು ಪ್ರೀತಿಸೋದು ಗೊತ್ತು, ಬೈಯೋದು ಗೊತ್ತು, ಮತ್ತು ಅವ್ರಿಗೆ ಯಾವ ರೀತಿ ಶಾಸಕರಿಗೆ ಅನುದಾನ ಕೊಟ್ಟು ತನ್ನತ್ತ ಸೆಳೆಯುವಂತಹ ಇಚ್ಛಾಶಕ್ತಿನೂ ಗೊತ್ತು. ಬಹುಶಃ ಸಿದ್ದರಾಮಯ್ಯನವರು 7 ವರ್ಷ 240 ದಿನ ರಾಜಕಾರಣ ಮಾಡಿದ್ದಾರೆ, ಮುಖ್ಯಮಂತ್ರಿ ಆಗಿದ್ದಾರೆ ಅಂದರೆ
ಹಾಗೆ ನೀವು ಭಾಷೆ ಎಲ್ರಿಗೂ ಬರಲ್ಲ, ಕೆಲವ್ರಿಗೆ ಮಾತ್ರ ಅಂತ ಅಂದಾಗ ನೋಡಿ, ರಾಜ್ಯದಲ್ಲಿ ನೀವು ಇಬ್ರಾಹಿಂ ಹೆಸರು ಹೇಳ್ತೀರಾ, ಇದೇ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರ ಮಾತಿನ ಶೈಲಿ ಮಹತ್ವ ಹಂಗಿದೆ ಅಂತೀರಾ.
ಹಾಂ, ಹೌದು ಹೌದು,
ಈಗ 15 ವರ್ಷದಿಂದ ನಮ್ಮ ದೇಶವನ್ನು ಆಳ್ತಿರೋದು ಇದು ಹೆಂಗೆ ಬಂತೇಳಿ?
ಹ್ಞೂ, ಹೌದು
ನರೇಂದ್ರ ಮೋದಿ ಅವರು ಭಾಯಿ ಅವ್ರ ಬೆಹನೋ ಅಂತ ಶುರು ಮಾಡಿದ್ದು 15 ವರ್ಷ ನರೇಂದ್ರ ಮೋದಿ ಅವರು ಕೂಡ ಆಡಳಿತ ಮಾಡ್ತಿರುವಂಥದ್ದು, ಈ ದೇಶದ ಚುಕ್ಕಾಣಿ ಹಿಡಿದಿರುವಂಥದ್ದು.
ಹೌದು, ಪ್ರಧಾನಮಂತ್ರಿ, ಎಸ್ ಎಸ್, ಹೌದು,
ಸೊ ಇವರ ಒಂದು ಸ್ಪೀಚ್ ಇದೆಯಲ್ಲ, ಮಾತಾಡೋ ಶೈಲಿ ಇದೆಯಲ್ಲ, ಅದು ಕೂಡ ನಮ್ಮ ಭಾರತ ದೇಶದ ಎಲ್ಲ ಜನಗಳಿಗೆ ಇಂಪ್ರೆಸ್ ಆಗಿರುವಂಥದ್ದು.
ಹ್ಞೂ, ಜನಗಳು ಇಷ್ಟಪಡ್ತಾರೆ.
ಸೊ ಹಾಗೆ ಒಬ್ಬ ರಾಜಕಾರಣಿಗೆ ಮಾತಿದೆಯಲ್ಲ, ಈಗ ನಮ್ಮ ಪ್ರದೀಪ್ ಈಶ್ವರನ ನೋಡ್ಬೋದು, ಅವರು ಶಾಸಕರಾಗಿದ್ದಾರೆ ಇವತ್ತು.
ಹ್ಞೂ, ಹಾಂ,
ಆ ಶಾಸಕರಾಗಕ್ಕೆ ಏನೋ ಅವರು ದುಡ್ಡು ಖರ್ಚು ಮಾಡಿದ್ರಾ ಅಥವಾ ಏನಾನ ರಾಜಕೀಯ ಹಿನ್ನೆಲೆ ಇತ್ತ ಅವ್ರಿಗೆ?
ಎಸ್, ಮಾತು,
ಮಾತೇ ಅವ್ರು ಬಂಡವಾಳ ಮಾಡಿಕೊಂಡ್ರು, ಜನ ಅವ್ರನ್ನ ಇಷ್ಟಪಟ್ಟರು, ಆಯ್ಕೆ ಮಾಡಿದ್ರು.
ಎಸ್, ಹೌದು
ಸೊ ಹೀಗೆ ಸಿದ್ದರಾಮಯ್ಯ ಅವರ ತದನಂತರ ನನ್ನ ಜಾಗವನ್ನು, ನನ್ನ ಒಂದು ರೆಕಾರ್ಡ್ನ ಬ್ರೇಕ್ ಮಾಡೋ ಅಂಥವ್ರು ಮತ್ತೆ ಹುಟ್ಕೋಬೋದು ಅಂತ ಹೇಳ್ತಾರಲ್ಲ, ಅದು ಅವ್ರ ಹತ್ರ ಇರುವಂಥ ದೊಡ್ಡ ಗುಣ.
ಹೌದು, ಎಸ್. ಸೊ ಸಿದ್ದರಾಮಯ್ಯ ಅಂದರೆ ಕೇವಲ ಅದೊಂದು ವ್ಯಕ್ತಿ ಅಲ್ಲ, ಅದೊಂದು ಶಕ್ತಿ.
ಹೌದು.
ಯಾಕೆಂದರೆ ಇವತ್ತು ಸಿದ್ದರಾಮಯ್ಯನವರು 7 ವರ್ಷ ಮುಖ್ಯಮಂತ್ರಿ ಆಗಿದ್ದಾರೆ ಅಂದರೆ ಸುಮ್ಮನೆ ಆಗೋಕ್ಕಾಗಲ್ಲ. ಶಾಸಕರ ಬೆಂಬಲ ಬೇಕು, ಶಾಸಕಾಂಗ ಸಭೆ ಕರೀಬೇಕು, ಅಲ್ಲಿ ಶಾಸಕರ ನಿರ್ಣಯ ತಗೊಳ್ಬೇಕು. ಇವತ್ತಿಗೂ ಬಹುಶಃ 132 ಶಾಸಕರಲ್ಲಿ ಸಿದ್ದರಾಮಯ್ಯ ಅಂದರೆ 70-80 ಜನ ಪಕ್ಷವನ್ನು ಬೇಕಾದ್ರೆ ಬಿಡ್ತಾರೆ. ಆ ಮಟ್ಟಕ್ಕೆ ಸಿದ್ದರಾಮಯ್ಯನವರು ವ್ಯಕ್ತಿತ್ವ ಉಳಿಸ್ಕೊಂಡಿದ್ದಾರೆ.
ನೋಡಿ, ಇದೇ ವಿಚಾರಕ್ಕೆ ಹೈಕಮಾಂಡ್ಗೆ ಈಗ ನಡುಕ ಶುರುವಾಗಿರೋದು.
ಹ್ಞೂ, ನಡುಕ, ಎಸ್,
ಅಂದರೆ ಒಂದು ನಿರ್ಧಾರ ತಗೋಬೇಕು ಅಂತಂದಾಗ ಇಲ್ಲಿವರೆಗೂ ಯೋಚನೆ ಮಾಡ್ತಿರೋದು ಹೈಕಮಾಂಡು ಇದೇ ವಿಚಾರಕ್ಕೆ.
ಹಿಂದೆ ಮುಂದೆ ನೋಡಂಗೆ, ಎಸ್
ಯಾಕಂದರೆ ಸಿದ್ದರಾಮಯ್ಯ ಅವರ ಹಿಂದೆ ಇರುವಂಥದ್ದು ಶಾಸಕರಲ್ಲ, ಅಭಿಮಾನಿ ಶಾಸಕರು.
ಎಸ್
ಸಿದ್ದರಾಮಯ್ಯಗೋಸ್ಕರ ಏನು ಬೇಕಾದ್ರೂ ತ್ಯಾಗ ಮಾಡೋಕ್ಕೂ ಸಿದ್ಧ ಇರುವಂಥ ಶಾಸಕರು.
ಬಸ್ ಸಿದ್ಧಾರ್ಥ, ಹಾಂ,
ಸೊ ಈ ಇಬ್ಬರು ಜಗಳದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಇಡೀ ದೇಶದಲ್ಲಿ ಎಲ್ಲೋ ಕಾಂಗ್ರೆಸ್ 2 ಕಡೆನೋ 3 ಕಡೆನೋ ರಾಜ್ಯದಲ್ಲಿ ಇದೆ.
ಇದೆ, ಆಯ್ತು, ಹೌದು,
ಸೊ ಇದನ್ನು ಕೂಡ ನಾವು ನಮ್ಮ ತಪ್ಪಿನಿಂದ ಕಳ್ಕೊತೀವಿ ಅನ್ನೋ ಭಯ ಹೈಕಮಾಂಡ್ ಇರ್ಬೋದು.
ಎಸ್,
ಸೊ ಹಾಗಾಗಿ ಇದು ಯಥಾಸ್ಥಿತಿ ಮುಂದುವರಿತಾ ಇದೆ.
ಹ್ಞೂ,
ಸೊ ನೋಡೋಣ ಇನ್ನು ಮುಂದಕ್ಕೆ ಹೋಗುತ್ತೆ ರಾಜಕೀಯದ ಆಟ, ನಾವೆಲ್ಲ ನೋಡ್ತಾನೆ ಇರಬೇಕಲ್ಲ.
ಓಕೆ. ಸೊ ಸಿದ್ದರಾಮಯ್ಯನವರ 7 ವರ್ಷ 240 ದಿನಗಳು ಇನ್ನೂ ಮುಂದುವರಿತದ. ಜೊತೆಗೆ ಸಿದ್ದರಾಮಯ್ಯನವ್ರನ್ನ ದಾಖಲೆಯನ್ನು ಸರಿಗಟ್ಟತಕ್ಕಂಥ ರಾಜಕಾರಣಿ ಮತ್ತೊಬ್ಬರು ಹುಟ್ಟುತ್ತಾರ ರಾಜ್ಯದಲ್ಲಿ.
ಮತ್ತೊಬ್ಬ
ಮತ್ತು ಸಿದ್ದರಾಮಯ್ಯನವರ ರೀತಿ ಶಾಸಕರನ್ನ ಜನಗಳನ್ನು ಸೆಳೆಯುವಂತಹ ಭಾಷಣಕಾರ ನಮ್ಮ ಹುಟ್ಟುತ್ತಾರ ರಾಜ್ಯದಲ್ಲಿ. ಈ ರೀತಿ ನಾನಾ ಪ್ರಶ್ನೆಗಳು ಉಟ್ಕೊಳ್ತವೆ. ಸೊ ಇನ್ನೂ ಏನೋ ಹೇಳೋದಿದೆಯಾ ಅರ್ಷದ್?
ಇವೆಲ್ಲ ಪ್ರಶ್ನೆಗಳಿಗೆ ಕಮೆಂಟ್ಸ್ ಮಾಡೋ ಮುಖಾಂತರ ನೀವೇ ಉತ್ತರ ಹೇಳಬೇಕು.
ಓಕೆ,
ಸಿದ್ದರಾಮಯ್ಯ ಅವರ ಈ ಒಂದು ಅವಧಿಯನ್ನು ಬ್ರೇಕ್ ಮಾಡುವಂಥ ಮತ್ತೊಬ್ಬ ನಾಯಕ ನಮ್ಮ ರಾಜ್ಯದಲ್ಲಿ ಹುಟ್ಕೊತಾನ, ಅಥವಾ ದೇವರಾಜ ಅರಸು ಅವರ ಒಂದು ಈ ಸಾಧನೆ ದೀರ್ಘ ಕಾಲಾವಧಿಯಲ್ಲಿ ಏನಿತ್ತಲ್ಲ, ಇದೇ ಥರ ಸಿದ್ದರಾಮಯ್ಯ ಅವರ ಹೆಸರು ಟಾಪ್ 1ಲ್ಲೇ ಬಹಳಷ್ಟು ವರ್ಷಗಳ ಕಾಲ ಉಳಿತದ, ಅಥವಾ ಮತ್ತೊಬ್ಬ ರಾಜಕಾರಣಿ ಇದೇ ಥರ ಈ ಜಾಗವನ್ನು ಫುಲ್ಫಿಲ್ ಮಾಡೋರು ಮುಂದೆ ಬರ್ತಾರ? ನಿಮ್ಮ ಅಭಿಪ್ರಾಯನ ಕಮೆಂಟ್ಸ್ ಮಾಡೋ ಮುಖಾಂತರ ತಿಳಿಸಿ.
ನೋಡ್ತಾ ಇರಿ ಪೊಲಿಟಿಕಲ್ ಡಿಬೇಟ್, ನಾವಿಬ್ಬರು ನಿಮ್ಮ ಜೊತೆ.